ಪ್ರತಿಯೊಬ್ಬ ರೈತನ ಹೊಲಕ್ಕೆ ಚಕ್ಕಡಿ ರಸ್ತೆ ನಿರ್ಮಾಣ ಮಾಡುವೆ, ನಾನು ಕೂಡ ರೈತನ ಮಗ ಎಂದು ನವಲಗುಂದ ವಿಧಾನಸಭಾ ಕ್ಷೇತ್ರವನ್ನ ಮಾದರಿ ಕ್ಷೇತ್ರವನ್ನಾಗಿ ಮಾಡ್ತೇನೆ ಎಂದು ಶಾಸಕ ಎನ್ಎಚ್ ಕೋನರೆಡ್ಡಿ ಅವರು ತಿಳಿಸಿದರು. ಅವರು ಮಾಡೆಲ್ ಹೈಸ್ಕೂಲ್ ಆವರಣದಲ್ಲಿ ಏರ್ಪಡಿಸಿದ್ದ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ತ್ಯಾಗ ಬಲಿದಾನ ಮಾಡಿದ ಹೋರಾಟಗಾರರ ಕೊಡುಗೆ ಸ್ಮರಣೀಯ. ಏಳನೆಯ ವೇತನ ಜಾರಿಗೆ ತಂದಿದ್ದು ಆರನೆಯ ಗ್ಯಾರಂಟಿಯಾಗಿದೆ. ನವಲಗುಂದ ವಿಧಾನಸಭಾ ಕ್ಷೇತ್ರಕ್ಕೆ ಆರುನೂರು ಕೋಟಿ ಅನುದಾನ ತರಲಾಗಿದೆ ಅಂತ ತಿಳಿಸಿದರು. Rajasab Sirkol, N K S T four news bureau, Navalgund.
ತಮಗೆ ಹೇಳಿಕೆ ಬಯಸ್ತಾನೆ. ನೋಡಿ, ಮಕ್ಕಳು ರೆಡಿಯಾಗಿ ಬರ್ತಾ ಇದ್ದಾರೆ. ಅವ್ರ ಡ್ರೆಸ್ ಹಾಕೊಂಡು, ಅವ್ರ ವ್ಯವಸ್ಥೆ ಮಾಡ್ಕೊಂಡು, ಅವ್ರ ಸರ್ಗೆ ನೋಡಿ ಚಪ್ಪಾಳೆ ಹೊಡೆದು ನೋಡ್ತಕ್ಕಂಥ ಕೆಲಸವನ್ನು ಕೂಡ ತಾವು ಮಾಡಬೇಕನ್ನುವಂತ ಮಾತನ್ನ ಹೇಳುವುದರ ಜೊತೆಗೆ, ಈಗಾಗಲೇ ನನಗೆ ಒಂದೇ ಒಂದು ಆಸೆ ಇರೋದು, ನವಲಗುಂದ ತಾಲೂಕು, ನವಲಗುಂದ ನವಲಗುಂದದ ರೈತ ಮಣ್ಣಿನ ಗಟ್ಟು ಜಗ ಅಂದ್ರೆ ನವಲಗುಂದ. ಈ ರೈತ ಮಣ್ಣಿನ ನೆಲಕ್ಕೆ ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಜಾರಿ ಮಾಡ್ಬೇಕಂತ ತಿಳ್ಕೊಂಡು ಹೇಳಿ ಏನ್ ಸಂಕಲ್ಪ ಮಾಡಿದ್ವಿ, ನಾ ಗೆದ್ದು ಒಂದೇ ವರ್ಷದಲ್ಲಿ.